ನವೆಂಬರ್ ಇಪ್ಪತ್ತೊಂದರಂದು ಎಪಿಎಂಸಿ ಕಚೇರಿ ಎದುರು ಪ್ರತಿಭಟನೆ. ಕಲಬುರಗಿ ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಕೃಷಿಯೇತರ ಅಂಗಡಿಗಳನ್ನು ತಕ್ಷಣದಿಂದ ಖಾಲಿ ಮಾಡಿಸುವಂತೆ ಆಗ್ರಹಿಸಿ ಎಪಿಎಂಸಿ ಕಚೇರಿ ಎದುರು ನವೆಂಬರ್ ಇಪ್ಪತ್ತೊಂದರಂದು ಪ್ರತಿಭಟನೆ ನಡೆಸಲಾಗುವುದು. ಹೋರಾಟಗಾರ ಎಂಎಸ್ ಪಾಟೀಲ್ ನರಿಬೋಳ್ ತಿಳಿಸಿದರು. ನಗರದಲ್ಲಿಂದು ಮಾತನಾಡಿದ ಅವರು, ಕೃಷಿ ಮಾರುಕಟ್ಟೆ ಪ್ರಾಂಗಣದಲ್ಲಿ ಕಿರಾಣಿ ಅಂಗಡಿ, ಪ್ಲಾಸ್ಟಿಕ್ ಶಾಪ್ ಸೇರಿದಂತೆ ಏಜೆನ್ಸಿಗಳು ಇತರ ವ್ಯಾಪಾರ ವಹಿವಾಟು ನಡೆಸಲು ಮಳಿಗೆಗಳನ್ನು ತೆರೆಯಲು ಅವಕಾಶ ನೀಡಲಾಗಿದೆ ಎಂದರು. Mallikarjun Sangolgi, N K S T V four news, Kalaburagi.
A P M C ಅಂದರೆ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಇವತ್ತು ದಿವಸ ರೈತ ಪರ ಚಟುವಟಿಕೆಗಳನ್ನಿಗಿಂತಲೂ ಅನಧಿಕೃತ ಚಟುವಟಿಕೆಗಳು ಹೆಚ್ಚಾಗಿದ್ದಾವೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತಿನ ದಿವಸ ಎ ಪಿ ಎಮ್ ಸಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಂತಂದ್ರೆ ಅಲ್ಲಿ ನಡಿಬೇಕಾಗಿರ್ತಕ್ಕಂಥದ್ದು ರೈತರ ಪರವಾಗಿರ್ತಕ್ಕಂಥ, ರೈತರಿಗೆ ಬೇಕಾಗಿರ್ತಕ್ಕಂಥ ವ್ಯವಹಾರನೇ. ಅಡತಿ, ಜೋಳ, ತೊಗರಿ ಖರೀದಿ ಆಗಿರ್ಬೋದು, ಮತ್ತೊಂದು ಮತ್ತೊಂದು. ಆದರೆ ಇವತ್ತಿನ ದಿವಸ ಎ ಪಿ ಎಮ್ ಸಿ ಕಡೆಯಿಂದ ಲೀಸ್ಗಳನ್ನು ತೊಗೊಂಡಿರ್ತಕ್ಕಂಥ ಗೋದಾಮು ಸಟ್ರಗಳಲ್ಲಿ ತಮ್ಮ ತಮ್ಮ ಒಂದು ಅನಧಿಕೃತವಾಗಿ ಸಟ್ರಗಳನ್ನು ಕೊಟ್ಟು ರೆಡಿ ಮಾಡಿ, ಅವು ಪಾರ್ಕಿಂಗ್ ಜಾಗವನ್ನು ಕೂಡ ಸಟ್ರಗಳನ್ನಾಗಿ ಮಾಡಿ ಅವುಗಳನ್ನು ಅಡತಿದಾರರಿಗೆ ರೈತ ಚಟುವಟಿಕೆಗಳಿಗೆ ಮೀಸಲಿದ್ದಂಥ ಜಾಗವನ್ನು ಅವ್ರಿಗೆ ಕೊಡದೆ ರಾಜಸ್ಥಾನದವರಿಗೆ ಕಿರಾಣಿ ದುಕಾನ್ ಇಡ್ಲಕ್ಕಾಗಿರ್ಬೋದು, ಬುಟ್ಟಿ ದುಕಾನ್ ಇಡ್ಲಕ್ಕಾಗಿರ್ಬೋದು, ಪ್ಲಾಸ್ಟಿಕ್ ಶಾಪ್ ಇಡ್ಲಕ್ಕಾಗಿರ್ಬೋದು, ಇನ್ನಿತರ ಚಟುವಟಿಕೆಗಳಿಗೆ ಕೊಡ್ತಾರೆ. ಇದರಿಂದ ಏನು ಅಡತಿ ವ್ಯಾಪಾರಿಗಳಿಗೆ ಇಲ್ಲಿ ತ ಏನು ಹಲವಾರು ವರ್ಷ, ನೂರಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿರತಕ್ಕಂಥ ಕೃಷಿ ಚಟುವಟಿಕೆ ಮಾಡ್ತಕ್ಕಂದಿರ್ತಕ್ಕಂಥ ವ್ಯಾಪಾರಿಗಳಿಗೆ ಭಾಳ ಅನಾನುಕೂಲ ಆಗ್ತಾ ಇದೆ. ಅವರಿಗೆ ಶಾಪ್ಗಳು ಸಿಗ್ತಾ ಇಲ್ಲ, ಗೋದಾಮ್ಗಳು ಸಿಗ್ತಾ ಇಲ್ಲ. ಯಾಕಂತಂದ್ರೆ ಕಾಂಪಿಟೇಷನ್, ಈ ಹೊರಗಿನವ್ರು ಬಂದು ಒಂದು ಲಕ್ಷಕ್ಕೆ ಅಡತಿದಾರಿಗೆ ಸಿಕ್ಕಿರ್ತಕ್ಕಂಥ ಸಟ್ರ ಗೋದಾಮನ್ನು ಇವ್ರು ಎರಡು ಮೂರು ಲಕ್ಷ ಕೊಟ್ಟು ತೊಗೋತಾರಂದ್ರೆ ಇವರು ನಾಲ್ಕು ಲಕ್ಷ ಕೊಟ್ಟು ತೊಗೋಬೇಕಾಗತ್ತೆ. ಹಂಗಾದಾಗ ಅವರು ಆ ಒಂದು ದುಡ್ಡನ್ನು ಹಳ್ಳಿಗಳಿಂದ ಬರ್ತಕ್ಕಂಥ ರೈತರ ಬಳಿ ಸುಲಿಬೇಕಾಗ್ತದೆ. ಇದು ಕೆಲವೊಬ್ಬ ನಿಷ್ಠಾವಂತ ವ್ಯಾಪಾರಿಗಳಿಗೆ ನೋವಾಗ್ಯದ. ಹಂಗಾಗಿ ಅವರು ಕೂಡ ಇವತ್ತಿನ ದಿವಸ ಹಿಂದೆ ಈ ಒಂದು ಏನು ಕೃಷಿ ಚಟುವಟಿಕೆ ವ್ಯಾಪಾರ ಬಿಟ್ಟು ಮತ್ತೊಂದು ವ್ಯಾಪಾರ ಮಾಡಬಾರ್ದು ಇಲ್ಲ ಅಂತೇಳಿ ಅವು ಖಾಲಿ ಮಾಡಿಸ್ಬೇಕಂತೇಳಿ ಹಿಂದಿನ ಅಧ್ಯಕ್ಷರು, ಒಂದು ಬೀಜ ವ್ಯಾಪಾರ ನಿಗಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಂತಣ್ಣ ಉದ್ನೂರವರು, ಆಗಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಪಾಟೀಲ್ ಗೌಡರು, ಈಗ ಚೇಂಬರ್ ಆಫ್ ಅಧ್ಯಕ್ಷ ಇದ್ದವರು, ಅದರ ಜೊತೆಗೆ ಆಗಿನ ಸೆಕ್ರೆಟರಿಗಳಾಗಿದ್ದಂಥ ಈಗಿನ ನೂತನ ಈ ಬೀಜ ವ್ಯಾಪಾರಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಲಂಗರ್ ಅವರು ಕೂಡ ಹಲವಾರು ಕಂಪ್ಲೇಂಟ್ಗಳನ್ನು ಕೊಟ್ಟಿದ್ದಾರೆ, ಅವು ಖಾಲಿ ಮಾಡಿಸ್ಬೇಕಂತೇಳಿ. ಅದರ ಜೊತೆಗೆ ವೀರಣ್ಣ ಬೇಲೂರು ಎ ಪಿ ಎಂ ಸದಸ್ಯರು ಅವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದರ ಜೊತೆಗೆ ಅಲ್ಲಿ ಅಡತಿ ವ್ಯಾಪಾರಿಗಳು ಹಲವಾರು ಜನರು ಟ್ರೇಡಿಂಗ್ ಕಂಪ್ನಿಯವರು ಒಂದು ದೂರುಗಳನ್ನು ಕೊಟ್ಟಿದ್ದಾರೆ, ಯಾರಿಗೆ ಎ ಪಿ ಎಂ ಸೆಕ್ರೆಟರಿಗೆ. ಇವರೆಲ್ಲರ ಹೋರಾಟದ ಫಲವಾಗಿ ಇವರೆಲ್ಲರ ಹೋರಾಟದ ಫಲವಾಗಿ ಇವತ್ತು ದಿವಸ ಆ ಒಂದು ಏನು ಕೃಷಿ ಚಟುವಟಿಕೆ ಹೊರತುಪಡಿಸಿದಂತೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಎ ಪಿ ಎಮ್ ಸಿ ಕಾರ್ಯದರ್ಶಿಗಳು ಸುಮಾರು ಎರಡು ನೋಟಿಸ್ ನೀಡಿದ್ದಲ್ಲದೆ ಅವಾಗ ಕಾರ್ಯರೂಪಕ್ಕೆ ಯಾರು ಆ ಒಂದು ನೋಟಿಸಿಗೆ ಕಿಮ್ಮತ್ತು ಕೊಡದೇ ಇದ್ದಾಗ ಅಂತಿಮ ನೋಟಿಸನ್ನು ಕೂಡ ಮೂ ಒಂಬತ್ತನೇ ತಿಂಗಳ ಮೂರನೇ ತಾರೀಕು ಕೊಟ್ಟಿದ್ದಾರೆ. ಅಂತಿಮ ನೋಟಿಸ್ ಕೊಟ್ಟ ಮೇಲೆ ಕೂಡಲೇ ಖಾಲಿ ಮಾಡ್ಬೇಕು ಅದು ಆ ಒಂದು ಎ ಪಿ ಎಮ್ ಸಿ ಇದ್ರ ಪ್ರಕಾರ. ಆದರೆ ಈ ಕೊಟ್ಟು ಎಷ್ಟು ತಿಂಗಳಾದರೂ ಕೂಡ ಇನ್ನೂ ಖಾಲಿ ಮಾಡ್ತಾಯಿಲ್ಲ. ಹೀಗಾಗಿ ಏನು ಇವರೆಲ್ಲರೂ ಹೋರಾಟದ ಪರವಾಗಿ ನೋಟಿಸ್ ಕೊಟ್ಟಿದ್ದಾರೆ. ಅದು ಕೊಟ್ಟರೆ ಕೂಡ ಯಾಕೆ ಖಾಲಿ ಮಾಡಿಲ್ಲ ಅಂತೇಳಿ ನಾವು ಹಲವಾರು ಸಂಘಟನೆ ಜೊತೆಯಲ್ಲಿ ಮತ್ತು ಅಲ್ಲಿನ ವ್ಯಾಪಾರಿಗಳ ಜೊತೆಯಲ್ಲಿ ಇದೇ ಇಪ್ಪತ್ತೊಂದನೇ ತಾರೀಕು ಎ ಪಿ ಎಮ್ ಸಿ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿ ಒಂದು ಪ್ರತಿಭಟನೆ ಮಾಡುವ ಮುಖಾಂತರ ಒಂದು ವಾರದೊಳಗಾಗಿ ಈ ಈ ಕೃಷಿ ಚಟುವಟಿಕೆ ಹೊರತುಪಡಿಸಿದಂತೆ ಯಾವುದೇ ಬಿಸ್ನೆಸ್ ಇದ್ದರೂ ಅವರನ್ನ ಖಾಲಿ ಮಾಡಿಸಲೇಬೇಕು. ಒಂದು ವೇಳೆ ಮಾಡಿಸದೇ ಇದ್ದರೆ ನಿಮ್ಮ ಕಚೇರಿ ಎದುರು ನಿರಂತರ ಉಪವಾಸ ಸತ್ಯಾಗ್ರಹ ಮಾಡಬೇಕಾಗ್ತಂಥ ಎಚ್ಚರಿಕೆಯನ್ನು ತಮ್ಮ ಮಾಧ್ಯಮದ ಮುಖಾಂತರ ಯಾರಿಗೆ ಎ ಪಿ ಎಂ ಸೆಕ್ರೆಟರಿಗಳಿಗೆ ನಾವು ನೀಡ್ತಾ ಇದ್ದೀವಿ.
ತಮ್ಮ ಹೆಸರು?
ಎಂ ಎಸ್ ಪಾಟೀಲ್ ನರಿಬೋಳ್, ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ
ಈ ಪ್ರತಿಭಟನೆ ಎಲ್ಲಿ ಮಾಡ್ತೇವೆ?
ಅಲ್ಲೇ ಕಾರ್ಯಾಲಯ ಎದುರು ಹೇಳೋ.
ಸಮಿತಿ.